Chikkaballapur ನಗರದ ಪ್ರತಿಷ್ಠಿತ ಶಾಲಾ ಮತ್ತು ಪಿಯು ಕಾಲೇಜುಗಳಲ್ಲಿ ಒಂದಾಗಿದ್ದು, ಫಲಿತಾಂಶ, ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತನಗೆ ತಾನೇ ಸಾಟಿ ಎಂದು ತೋರಿಸಿಕೊಳ್ಳುತ್ತಾ ಬರ್ತಿದೆ. ನ್ಯೂಟನ್ ಗ್ರಾಮರ್ ಶಾಲೆ ಎಂದೇ ಹೆಸರುಗಳಿಸಿದ್ದ ಶಾಲೆ ಜೊತೆಗೆ ಇಂಟಿಗ್ರೇಟೆಡ್ ಪಿಯು ಕಾಲೇಜನ್ನು ಸ್ಥಾಪಿಸಿಕೊಂಡು ತನ್ನದೇ ಹಾದಿಯಲ್ಲಿ ಮುನ್ನುಗ್ಗುತ್ತಾ ಸಾಗ್ತಿದೆ. ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜು ಪ್ರತಿ ವರ್ಷ ನವೆಂಬರ್ ತಿಂಗಳಲ್ಲಿ ತಮ್ಮ ಮಕ್ಕಳ ಪ್ರತಿಭೆ ಅನಾವರಣಕ್ಕಾಗಿ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿದ್ದು, ಈ ವರ್ಷವೂ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಈವೆಂಟ್ ಅನ್ನ ನಾಳೆ ಅಂದರೆ ಸೋಮವಾರ ಬೆಳಗ್ಗೆ ನಗರದ ಕನ್ನಡ ಭವನದಲ್ಲಿ ಅಭಿನವ ಆನ್ಯುವಲ್ ಡೇಯನ್ನು ಆಯೋಜಿಸಲಾಗಿದ್ದು, ಅಲ್ಲಿ ತಮ್ಮದೇ ಕಾಲೇಜಿನ ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಗೊಳ್ಳಲಿದೆ ಎಂದು ಪ್ರಾಂಶುಪಾಲೆ ರೂಪಾ ಲೋಕೇಶ್ ತಿಳಿಸಿದ್ದಾರೆ.
ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜ್ ಪ್ರಾಂಶುಪಾಲರು. ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜ್ ವತಿಯಿಂದ ಪ್ರತಿ ವರ್ಷ ನಾವು ನವೆಂಬರ್ ತಿಂಗಳಲ್ಲಿ ಮಕ್ಕಳಿಗೆ 15 ದಿನಗಳ ಕಾಲ ಸ್ಪೋರ್ಟ್ಸು ಮತ್ತು ಕಲ್ಚರಲ್ ಇವೆಂಟ್ಸನ್ನು ಕಂಡಕ್ಟ್ ಮಾಡ್ತೀವಿ. ಇದಕ್ಕೆ ನಮಗೆ ಇದ್ರ ಸಂಸ್ಥೆಯ ಅಧ್ಯಕ್ಷರು ತುಂಬ ಸಹಕಾರ ನೀಡಿ ಇದನ್ನೆಲ್ಲ ಒಂದು ಆಯೋಜಿಸಿರುತ್ತಾರೆ. ನಮ್ಮೆಲ್ಲ PU lecturers, then PT teachers ಎಲ್ಲ ಸೇರಿಕೊಂಡು 15 ಡೇಸಿಂದ ಸ್ಪೋರ್ಟ್ಸನ್ನು ಪ್ರಾಕ್ಟೀಸ್ ಮಾಡಿ ಮತ್ತು ಸ್ಪೋರ್ಟ್ಸು ಫೈನಲ್ಸು, ಸೆಮಿಫೈನಲ್ಸನ್ನು ಕಂಡಕ್ಟ್ ಮಾಡಿದ್ದಾರೆ. ಮತ್ತು 15 ಡೇಸಿಂದ ಮಕ್ಕಳಿಗೆ ಈಗ ವಿದ್ಯೆ ಜೊತೆಗೆ ಸ್ಪೋರ್ಟ್ಸ್ ಆಗ್ಬೋದು, ಕಲ್ಚರಲ್ ಇವೆಂಟ್ಸ್ ಆಗ್ಬೋದು, ತುಂಬ ಇಂಪಾರ್ಟೆಂಟು. ಅವ್ರ ಟ್ಯಾಲೆಂಟನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಡ್ಯಾನ್ಸ್ ಕೊರಿಯೋಗ್ರಾಫರ್ಸು, ನಮ್ಮ ಲೆಕ್ಚರರ್ಸು ಎಲ್ಲ ಸೇರಿಕೊಂಡು ಡ್ಯಾನ್ಸ್ನೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದೀವಿ. ನಾಳೆ ಫೈನಲ್ ಆಗಿ ನಾವು ಕನ್ನಡ ಭವನದಲ್ಲಿ 9:30ಯಿಂದ ಅಭಿನವ ಅಂತ ಒಂದು ಸ್ಪೋರ್ಟ್ಸ್, ಅಭಿನವ ಅಂತ ಒಂದು ಆನ್ಯುಯಲ್ ಡೇನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ನಾಳೆ 9:30ಯಿಂದ ಈವ್ನಿಂಗ್ ಒಂದು 6 ಓ ಕ್ಲಾಕ್ವರೆಗೂ ಒಂದು 40-45 ಪ್ರೋಗ್ರಾಮ್ಸನ್ನು ಆಯೋಜಿಸಿದ್ದೀವಿ.
ನಾಳೆ ಕನ್ನಡ ಭವನದಲ್ಲಿ ನಡೆಯುವ ನ್ಯೂಟನ್ ಇಂಟಿಗ್ರೇಟೆಡ್ ಪಿಯು ಕಾಲೇಜಿನ ವಾರ್ಷಿಕೋತ್ಸವ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ನಿಮ್ಮ ಪ್ರತಿಭಾ ಸಾಮರ್ಥ್ಯವನ್ನ ಇ ನ್ಯೂಸ್ ಟಿವಿಯಲ್ಲಿ ನೇರ ಪ್ರಸಾರವಾಗಲಿದ್ದು, ನಿಮ್ಮ ಮನೆಯಲ್ಲಿಯೇ ಕುಳಿತು ಅಥವಾ ನೀವಿದ್ದಲ್ಲಿಯೇ ನಿಮ್ಮ ಮೊಬೈಲ್ನಲ್ಲಿ ವೀಕ್ಷಿಸುವ ಅವಕಾಶ ನಿಮ್ಮದಾಗಲಿದೆ. KS Narayanaswamy, ENewsTV, Chikkaballapur.